ಮನೆಯಲ್ಲೇ ಕಡಿಮೆ ದರದಲ್ಲಿ ವೈಟ್ phenyl ಹೇಗೆ ತಯಾರಿಸೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಬೇಕಿದ್ರೆ ನೀವು ವೈಟ್ phenyl ಮಾರಾಟ ಕೂಡ ಮಾಡ್ಬೋದು. ಮೊದಲಿಗೆ ನಾನಿಲ್ಲಿ ಪೈನ್ ಆಯಿಲ್ ಅಂತ ತಗೊಂಡಿದ್ದೇನೆ. ಸೊ ನಾವೀಗ ಕೆಮಿಕಲ್ ಸಪ್ಲೈ ಅಂಗಡಿಯಿಂದ ಪೈನ್ ಆಯಿಲ್ ತಗೊಂಡು ಬಂದಿದ್ದೇವೆ. ಸೊ ಈ ಬಾಟಲಲ್ಲಿ ಕೊಟ್ಟಿದ್ದಾರೆ. ಸೊ 100 ml ಇರ್ಬೋದು. ಸೊ ಅರ್ಧದಷ್ಟು MLC fire ಕೂಡ ಬೇಕು, 50 ml ಇರ್ಬೋದು. ಬರೀ ಇಷ್ಟೇ ಸಾಮಗ್ರಿಯಿಂದ ನಾವು ವೈಟ್ phenyl ತಯಾರಿಸ್ಬೋದು. ಬನ್ನಿ ನೋಡೋಣ ಹೇಗೆ ತಯಾರಿಸೋದು ಅಂತ. ನಾವಿಲ್ಲಿ ಒಂದು ಬಕೆಟ್ ತಗೊಂಡಿದ್ದೇವೆ, ಮತ್ತು ಒಂದು ಕೋಲ್ ಬೇಕು ತಿರುಗಿಸ್ಲಿಕ್ಕೆ. ಈಗ ಮೊದಲಿಗೆ ನಾವೇನು ಮಾಡ್ತೇವೆ ಅಂದರೆ ಪೈನ್ ಆಯಿಲನ್ನು ಹಾಕೋಣ. ಪೈನ್ ಆಯಿಲ್ ಒಂದು ಡಿಸ್ಇನ್ಫೆಕ್ಟೆಂಟ್, ಸೊ ಅದನ್ನು ನಾವು ಫಿನೈಲಲ್ಲಿ ಯೂಸ್ ಮಾಡ್ಬೋದು. ಆದರೆ ನೀರಲ್ಲಿ ಪೈನ್ ಆಯಿಲ್ ಮಿಕ್ಸ್ ಆಗಲ್ಲ. ಸೊ ಮಿಕ್ಸ್ ಮಾಡಲಿಕ್ಕೋಸ್ಕರ MLC fire ಬೇಕಾಗುತ್ತೆ. ಸೊ ಈ ಎರಡು ಮಿಶ್ರಣವನ್ನು ಮಿಕ್ಸ್ ಮಾಡಿದರೆ ಮಾತ್ರ ನಿಮಗೆ ನೀರಲ್ಲಿ ಮಿಕ್ಸ್ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಸೊ ಸ್ವಲ್ಪ ಸ್ವಲ್ಪನೇ ನೀವು MLC fire ಹಾಕಿ ಈ ಥರ ತಿರುಗಿಸಬೇಕು. ಅಂಗಡಿಯಲ್ಲಿ ಈ ಮಿಶ್ರಣ ಕೂಡ ಸಿಗುತ್ತೆ. ಸೊ ನೀವು ಕ್ಲಿಯರ್ಲಿ ಹೇಳಬೇಕಾಗುತ್ತೆ ಅಂಗಡಿಯಲ್ಲಿ ನಮಗೆ ಪೈನ್ ಆಯಿಲ್ ಮತ್ತು MLC fire ಬೇಕು ಅಂತ. ಸೊ ಈಗ ನೋಡಿ, 150 ml ಮಿಶ್ರಣ ನಾವು ತಯಾರು ಮಾಡಿದ್ವಿ, 100 ml pine oil ಮತ್ತು 50 ml MLC fire. ಅದಕ್ಕೆ ನಾವಿಲ್ಲಿ 3 ಲೀಟರಷ್ಟು ನೀರನ್ನು ಹಾಕ್ತಿದ್ದೇವೆ. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಸರಿಯಾಗಿ ಮಿಕ್ಸ್ ಮಾಡಿದ ನಂತರ ನಿಮ್ಮ ವೈಟ್ phenyl ರೆಡಿಯಾಗಿದೆ. ಇದನ್ನು 3 ಲೀಟರ್ ನೀವು ಬಾಟಲ್ ತಗೊಂಡು ಅದರಲ್ಲಿ ಹಾಕ್ಬೋದು. ನೋಡಿ, ಈ ಥರ 1 ಲೀಟರ್ phenyl ಹೀಗೆ ಸಿಗುತ್ತೆ. ಅದರ ಪ್ರೈಸ್ 60ರಿಂದ 100 ರೂಪಾಯಿ ತನಕ ಕೂಡ ಇರುತ್ತೆ. ಸೊ ನಾವು ಖಾಲಿ ತಯಾರಿಸಿದ್ದು 20 ರೂಪಾಯಿಯಲ್ಲಿ ನಿಮಗೆ ಇಷ್ಟು ಮಾಡ್ಬೋದು phenyl, 3 ಲೀಟರಷ್ಟು phenyl ಮಾಡ್ಬೋದು. ಕೆಲವರು ಇದಕ್ಕೆ ಕಲರ್ ಮತ್ತು ಪರ್ಫ್ಯೂಮ್ ಸ್ಮೆಲ್ಲಿಗೆ ಮತ್ತು ಲಿಕ್ವಿಡ್ ಸೋಪ್ ಕೂಡ ಹಾಕ್ತಾರೆ. ನಾನು ಈ ವಿಡಿಯೋದಲ್ಲಿ ಬೇಸಿಕ್ phenyl ಹೇಗೆ ಮಾಡೋದು ಅಂತ ತೋರಿಸಿದ್ದೇನೆ. ಇದನ್ನು ನೀವು ಮನೆಗೆ ಕೂಡ ಯೂಸ್ ಮಾಡ್ಬೋದು. ಎಷ್ಟು ಹಣ ಉಳಿಯುತ್ತೆ ಅಂತ ನೀವೇ ಕ್ಯಾಲ್ಕುಲೇಟ್ ಮಾಡಿ ನೋಡಿ. ಇದನ್ನು ಬಿಸ್ನೆಸ್ ಆಗಿ ಕೂಡ ಕೆಲವರು ಮಾಡ್ತಿದ್ದಾರೆ. ಖಾಲಿ ಒಂದು ಎಕ್ಸ್ಟ್ರಾ ಖಾಲಿ 1 ಲೀಟರ್ ಬಾಟಲ್ ಬೇಕು, ಮತ್ತು ಪ್ಯಾಕೇಜಿಂಗ್ ಮಾಡಿ ಮಾರ್ಬೋದು. ಮುಂಚೆ ನಾನು ಹೋಮ್ ಮೇಡ್ ಚಾಕ್ಲೇಟ್ ಬಿಸ್ನೆಸ್ ಮತ್ತು ಇನ್ಸ್ಟೆಂಟ್ ಜ್ಯೂಸ್ ಪೌಡರ್ ಹೇಗೆ ಮಾಡೋದು ಅಂತ ಒಂದು ವಿಡಿಯೋ ಮಾಡಿದ್ದೆ. ಅದನ್ನು ಕೂಡ ನಮ್ಮ ಚಾನಲಲ್ಲಿ ನೋಡ್ಬೋದು. ನಮ್ಮ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡಲು ಮರಿಬೇಡಿ.